ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಮಗನ ಸ್ಕೂಲಲ್ಲಿ ಕನ್ನಡ ರಾಜ್ಯೋತ್ಸವದ ಸೆಲೆಬ್ರೇಷನ್ ಇತ್ತು ಇವತ್ತು.
ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಜ್ಞಾನ ದೀವಿಗೆಗಳಾದ ನಮ್ಮ ಶಿಕ್ಷಕರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಹೇಗಿತ್ತು ಈ ವ್ಲಾಗ್ ನೋಡೋಣ ಬನ್ನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ.
ನಮ್ಮ ಶಾಲೆಯ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಬೋಧಕೇತರ ಸಿಬ್ಬಂದಿಗಳಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಮಕ್ಕಳಿಂದ ಅಲ್ಲಿ ಬಂದಿರುವ ಅತಿಥಿಗಳಿಗೆ ಸ್ವಾಗತ ಕೋರುತ್ತಿರುವ ವಿಡಿಯೋ ಇದು.
ವಿದ್ಯಾರ್ಥಿಗಳಾದ ನಾವು ನಮ್ಮ ನಾಡು, ನುಡಿ ಮತ್ತು ಸಂಸ್ಕೃತಿಯ ಭವಿಷ್ಯ. ಈ ಸಂಭ್ರಮದಲ್ಲಿ ನಿಮ್ಮ ಉತ್ಸಾಹ ಮತ್ತು ಪ್ರತಿಭೆ ನಮ್ಮೆಲ್ಲರಿಗೂ ಹೆಮ್ಮೆ. ಇಲ್ಲಿ ನೆರೆದಿರುವ ನನ್ನ ಸ್ನೇಹಿತರೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಮಕ್ಕಳ ಬೆಳವಣಿಗೆಗೆ ಸದಾ ಬೆಂಬಲ ನೀಡುತ್ತಿರುವ ಪೋಷಕರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಬನ್ನಿ, ನಮ್ಮ ನಾಡಿನ ಕವಿ, ಕಾವ್ಯ, ಪರಂಪರೆ, ಐತಿಹಾಸಿಕ ಹಿರಿಮೆ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ನೆನೆಯುತ್ತಾ ಒಗ್ಗಟ್ಟಿನ ಸಂಕೇತವಾದ ಈ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ. ನಮ್ಮ ರಾಜ್ಯದ ಸುವರ್ಣ ಪರಂಪರೆಯನ್ನು ನೆನಪಿಸಿಕೊಳ್ಳೋಣ ಮತ್ತು ಕರ್ನಾಟಕದ ಭಾಗವಾಗಿರುವುದಕ್ಕೆ ಹೆಮ್ಮೆ ಪಡೋಣ. ಜೈ ಕರ್ನಾಟಕ ಮಾತೆ.
ನಮ್ಮ ಕರ್ನಾಟಕ ಕೇವಲ ಒಂದು ನಾಡಲ್ಲ, ಅದು ಕಾವ್ಯ, ಸಂಸ್ಕೃತಿ, ಪರಂಪರೆ ಮತ್ತು ಪ್ರೇರಣೆಯ ನೆಲವಾಗಿದೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು.
ಕಾವ್ಯ ಮತ್ತು ಸಂಸ್ಕೃತಿಯ ನೆಲ. ಈ ಮಣ್ಣಿನ ಧ್ವನಿಯಲ್ಲಿ ಕಾವ್ಯದ ತಾಳ ಇದೆ, ಭಕ್ತಿಯ ಭಾವ ಇದೆ. ಕನ್ನಡ ನುಡಿಯ ಸೌಂದರ್ಯವನ್ನು ಅನೇಕ ಕವಿಗಳು ಕಾವ್ಯದಲ್ಲಿ ಅಮರಗೊಳಿಸಿದ್ದಾರೆ. ನನ್ನ ಭಾಷೆ ಕನ್ನಡ, ನನ್ನ ಹೆಮ್ಮೆ ಕನ್ನಡ.
ಓ ನನ್ನ ಚೇತನ ಆಗು ನೀ ಅನಿಕೇತನ ಎಂದಿದ್ದ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಹಾಗೂ ಎರಡನೇ ರಾಷ್ಟ್ರಕವಿ ಕುವೆಂಪುರವರು ವೇದಿಕೆಗೆ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ.
ನಮಸ್ತೆ, ನಾನು ರಾಷ್ಟ್ರಕವಿ ಕುವೆಂಪು. ನನ್ನ ಪೂರ್ತಿ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಕುಟ್ಟಪ್ಪ. ನನ್ನ ಹುಟ್ಟಿದ ಸ್ಥಳ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ನನ್ನ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಧನ್ಯವಾದಗಳು.
ಜ್ಞಾನಪೀಠ ಪ್ರಶಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ವೇದಿಕೆಗೆ ಬರುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ನನ್ನನ್ನು ಮಾಸ್ತಿ ಕನ್ನಡದಾಸ್ತಿ ಎಂದು ಹೇಳುತ್ತಾರೆ. ನನ್ನ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಧನ್ಯವಾದಗಳು.
ಜ್ಞಾನಪೀಠ ಪ್ರಶಸ್ತಿ ವಿಜೇತ ದಾರಾ ಬೇಂದ್ರೆರವರು ವೇದಿಕೆಗೆ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನನ್ನನ್ನು ದಾರಾ ಬೇಂದ್ರೆ ಎಂದು ಕರೆಯುತ್ತಾರೆ. ನಾನು ಕನ್ನಡದ ರಾಷ್ಟ್ರ ಕವಿ. ಧನ್ಯವಾದಗಳು.
ಇಂದು ನವೆಂಬರ್ 1 ನಮ್ಮೆಲ್ಲರ ಹೆಮ್ಮೆಯ ದಿನ, ಕನ್ನಡ ರಾಜ್ಯೋತ್ಸವ. 1956 ನವೆಂಬರ್ 1ರಂದು ಎಲ್ಲ ಕನ್ನಡ ಭಾಷಿಕ ಪ್ರದೇಶಗಳನ್ನು ಒಟ್ಟು ಸೇರಿಸಿ ಕರ್ನಾಟಕ ರಾಜ್ಯ ಎಂದು ರಚಿಸಲಾಯಿತು. ಅಂದಿನಿಂದ ನವೆಂಬರ್ 1 ಈ ದಿನವನ್ನು ನಾವು ಕನ್ನಡಿಗರು ಭಾಷಾಭಿಮಾನ ಮತ್ತು ಏಕತೆಯ ಹಬ್ಬವಾಗಿ ಆಚರಿಸುತ್ತಿದ್ದೇವೆ. ಅದೇ ಕನ್ನಡ ರಾಜ್ಯೋತ್ಸವ. ಕನ್ನಡ ನಮ್ಮ ಅಸ್ತಿತ್ವ, ನಮ್ಮ ಗೌರವ, ನಮ್ಮ ಹೃದಯ ಬಡಿತ. ಭಾಷೆ ಬದಲಾದರೂ ಮನಸ್ಸು ಕನ್ನಡದ್ದಾಗಿರಲಿ. ನಾವು ಎಲ್ಲರೂ ಒಂದಾಗಿ ಹೇಳೋಣ, ಜಯ ಕರ್ನಾಟಕ ಮಾತೆ, ಜಯ ಹೆಮ್ಮೆಯ ಕನ್ನಡ ನಾಡು ನಮ್ಮದು ಎಂದು. ಮಕ್ಕಳು ಎಷ್ಟು ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ಅದರಲ್ಲೂ ನಮ್ಮ ಕರ್ನಾಟಕದ ಬಾವುಟದ ಸಂಕೇತ ಹಳದಿ ಮತ್ತು ಕೆಂಪು ಬಟ್ಟೆಗಳನ್ನು ಉಪಯೋಗಿಸಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದಾರೆ. ಈ ಡ್ಯಾನ್ಸು ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ ಸಾಂಗಿಗೆ ಮಾಡುತ್ತಿರುವ ಡ್ಯಾನ್ಸ್ ಆಗಿದೆ. ನಮ್ಮ ಕನ್ನಡದ ನಾಡು ನುಡಿ ಆಚರಣೆ ವಿಚಾರಣೆ ಬಗ್ಗೆ ಈ ಸಾಂಗಿನಲ್ಲಿ ಎಷ್ಟು ಚಂದ ವರ್ಣಿಸಿದ್ದಾರೆ. ಮಕ್ಕಳ ಡ್ಯಾನ್ಸ್ ಆದಮೇಲೆ ಶಾಲೆಯ ಪ್ರಿನ್ಸಿಪಲ್ಲು ಕೂಡ ಭಾಷಣ ಮಾಡಿದರು.
ಇದು ಒಂದೇ ಸೆಲೆಬ್ರೇಷನ್ ಅಲ್ಲಿ ನನ್ಗೊಂದ್ ಸ್ವಲ್ಪ ನಡ್ಕ ಬರೋದು, ಮೈಕ್ ಅಂದ್ರೆ ಭಯ ಬರೋದು ಇದೊಂದೇ ಸೆಲೆಬ್ರೇಷನ್ ಅಲ್ಲಿ. ನಾನು ಎಷ್ಟೋ ರಿಕ್ವೆಸ್ಟ್ ಮಾಡಿದೆ ನಮ್ಮ ಟೀಚರ್ಸ್ಗೆ, ಇವತ್ತೊಂದು ದಿವಸ ನಂದು ಭಾಷಣ ಬೇಡ ಅಂದ್ಬಿಟ್ಟು. ಆದ್ರೂ ಅವರು ಇಲ್ಲ ಮೇಡಮ್ ನೀವು ಮಾತಾಡ್ಲೇಬೇಕು ಅಂತ ಹೇಳಿ ನನಗೆ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ನಾನು ಏನೇನೋ ಮನಸ್ಸಲ್ಲಿ ಅನ್ಕೊಂಡ್ ಬಂದಿದ್ದೆ, ಅರ್ಧ ಮುಕ್ಕಾಲ್ ಭಾಗ ನಮ್ಮ ಕನ್ನಡ ಶಿಕ್ಷಕಿ ಅವ್ರು ಮಾತಾಡಾಗಿದೆ, ಇನ್ನೊಂದು 25% ಓಕೆ ಇದನ್ನ ಮಾತಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡಿದೆ, ಅದನ್ನ ನಮ್ಮ ಉಪ ಪ್ರಾಂಶುಪಾಲರವರು ಮಾತಾಡಾಗಿದೆ. ಇನ್ನೇನ್ ಮಾತಾಡೋಣ ಅನ್ನೋದೇ ಇಷ್ಟೊತ್ತು ನಾನು ಯೋಚನೆ ಮಾಡ್ತಾ ಇದ್ದೆ. ಅವಾಗ ನಾನೆಲ್ಲೋ ಓದಿದಂತ ಒಂದು ಮಹಾಕಾವ್ಯದ ಬಗ್ಗೆ ನೆನಪಾಗಿತ್ತು, ಅದ್ರ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸೋಣ ಅನ್ಕೊಂಡು ಈಗ ಮೈಕ್ನ ಧೈರ್ಯವಾಗ ಕೈಯಲ್ಲಿ ಇಟ್ಟಿದ್ದೀನಿ. ಸಿರಿಭುವ ಲಯ ಅನ್ನುವಂತ ಒಂದು ಮಹಾಕಾವ್ಯ, ಅದನ್ನ ಒಂದು ಜೈನ ಕವಿ ಕುಮುದೇಂದು ಅನ್ನೋ ಒಂದು ಜೈನ ಕವಿ ಬರ್ದಿರೋ ಅಂತ ಒಂದು ಮಹಾಕಾವ್ಯ ಅದು. ಆ ಕಾವ್ಯದ ಏನ್ ಒಂದು ಸ್ಪೆಷಾಲಿಟಿ ಅಂದ್ರೆ ಅದು ಒಂದು ಅಂಕಲಿಪಿ. ಅಂಕಲಿಪಿ ಅಂದ್ರೆ ಈ ನಂಬರ್ಗಳನ್ನ ಯೂಸ್ ಮಾಡಿ ಬರ್ದಿರೋವಂತ ಒಂದು ಲಿಪಿ ಆಗಿದೆ. ನಾವು ಯೂಶಲಿ ನೀವು ಬುಕ್ ಎಲ್ಲ ನೋಡಿರ್ತೀರಾ, ನಾವು ಯಾವುದೇ ಒಂದು ಪುಸ್ತಕನ ಓಪನ್ ಮಾಡಿದ್ರು ಅದರಲ್ಲಿ ಅಕ್ಷರಗಳನ್ನ ಯೂಸ್ ಮಾಡಿರ್ತೀವಿ. ಅಕ್ಷರಗಳನ್ನ ನೀವು ಇಂಗ್ಲಿಷ್ ಆಗಿರ್ಲಿ ಇಲ್ಲ ಕನ್ನಡದಲ್ಲಾಗಿರ್ಲಿ ABCD use ಮಾಡಿರ್ತೀರಲ್ಲ, ಅಂದ್ರೆ ಅ ಆ ಇ ಯೂಸ್ ಮಾಡಿರೋಂಥ ಪುಸ್ತಕಗಳನ್ನ ನೋಡಿದೀವಿ. ಆದರೆ ಈ ಪುಸ್ತಕವನ್ನು ಆರ್ ಈ ಮಹಾಕಾವ್ಯವನ್ನು ಅವರು ಅಂಕಲಿಪಿಯಲ್ಲಿ ಬರ್ದಿದ್ದಾರೆ, ಅಂದ್ರೆ ನಂಬರ್ಗಳನ್ನ ಯೂಸ್ ಮಾಡಿ ಬರ್ದಿರುವಂತ ಒಂದು ಮಹಾಕಾವ್ಯ. ಅದನ್ನ ಡಿಕೋಡ್ ಮಾಡಕ್ಕೆ 26 ವಾಲ್ಯೂಮ್ ಇರುವಂತ ಈ ಮಹಾಕಾವ್ಯನ ಇಲ್ಲಿವರೆಗೂ ಬರೀ 3 ವಾಲ್ಯೂಮ್ನ ಡಿಕೋಡ್ ಮಾಡಕ್ಕಾಗಿದೆ. ಈ ಒಂದು ಮಹಾಕಾವ್ಯದ ಒಂದು ಮೇನ್ ಸ್ಕ್ರಿಪ್ಟ್ ಅನ್ನಂಗಿರುತ್ತಲ್ವಾ, ಅದು ಕನ್ನಡ ಭಾಷೆಯಾಗಿದೆ. ಇದಕ್ಕಿಂತ ಒಂದು ಪ್ರೌಡ್ ಮೂಮೆಂಟ್ ಖಂಡಿತವಾಗೂ ನಮ್ಗೆ ಯಾರಿಗೂ ಇರಲ್ಲ, ಕರೆಕ್ಟ್ ಅಲ್ವಾ?
ಇಂದು ನಮ್ಮ ಶಾಲೆಯ ವೇದಿಕೆ ಕೆಂಪು ಮತ್ತು ಹಳದಿ ಬಣ್ಣಗಳಿಂದ ಕಂಗೊಳಿಸುತ್ತಿದೆ. ಕನ್ನಡದ ರಾಗ, ರಂಗ ಮತ್ತು ರಸದೊಂದಿಗೆ ತುಂಬಿದ ಈ ದಿನ ನಮ್ಮೆಲ್ಲರ ಹಬ್ಬ ಕನ್ನಡ ರಾಜ್ಯೋತ್ಸವ. ಈ ವಿಶೇಷ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲು ಸಹಕರಿಸಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಪ್ರವೀಣಾ ಪ್ರೇಮದಾಸ್ ಮ್ಯಾಮ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಮಾರ್ಗದರ್ಶನ, ಪ್ರೋತ್ಸಾಹ ಮತ್ತು ಬೆಂಬಲವೇ ಈ ರಾಜ್ಯೋತ್ಸವದ ಸಂಭ್ರಮಕ್ಕೆ ನಿಜವಾದ ಶಕ್ತಿ. ನಿಮ್ಮ ನಾಯಕತ್ವ ನಮ್ಮೆಲ್ಲರಿಗೂ ಸದಾ ಪ್ರೇರಣೆ.
ನಮ್ಮ ಶಾಲೆಯ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಶೋಭಾ ಆರ್ ಸಿಂಗ್ ಮ್ಯಾಮ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮದ ತಯಾರಿಯ ಸಮಯದಲ್ಲಿ ನೀವು ನೀಡಿದ ಅಮೂಲ್ಯ ಸಲಹೆಗಳು ಮತ್ತು ಪ್ರೋತ್ಸಾಹ ನಮಗೆ ತುಂಬಾ ಸಹಾಯವಾಗಿದೆ. ನನ್ನ ಶಾಲೆಯ ಎಲ್ಲ ಶಿಕ್ಷಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಸಹನೆ, ಮಾರ್ಗದರ್ಶನ ಮತ್ತು ಶ್ರಮದಿಂದ ನಾವು ಇಷ್ಟು ಅದ್ಭುತ ಪ್ರದರ್ಶನವನ್ನು ನೀಡಲು ಸಾಧ್ಯವಾಯಿತು. ಇದೇ ರೀತಿ ನಮ್ಮ ಶಾಲೆಯ ವೇದಿಕೆ ಅಲಂಕಾರ, ಧ್ವನಿ ವ್ಯವಸ್ಥೆ, ಸ್ವಚ್ಛತೆ ಹಾಗೂ ಎಲ್ಲ ಸೌಕರ್ಯಗಳನ್ನು ಸರಿಯಾಗಿ ನೋಡಿ.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷ.
ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನಲ್ಲಿರುವ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you for watching.